ಅವ್ರ ಕಡೆ ಎತ್ಕೊಳ್ಳಿ, ಅವ್ರ ಕಡೆ ಯಾರು ಬರ್ರಿ ಜಾಸ್ತಿ ಜನ. ಸೆಂಟ್ರಿ ಸೆಂಟ್ರಿ ಆ ಕಡೆ ಕಾಲು ಹಿಡ್ಕೊಳ್ಳಿ.
ಜೋಪನ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ನೀವು ಅಂದ್ರೆ ಲೋಕಲ್ ಇದ್ದವ್ರಿಗೆ ಕಳಿಸಿ, ನಮ್ಗೆ ಗೊತ್ತಿಲ್ಲ ಇಲ್ಲಿ ಏರಿಯಾ.
ಸರ್, ಅಲ್ಲ, ಇನ್ನೊಬ್ರು
ಲೋಕಲ್ ಇದ್ದವ್ರು ಬರ್ರಿ ಸರ್.
ಇಲ್ಲಿ ಲೋಕಲ್ ಅವ್ರನ್ನ ಕೇಳಿ ನಮ್ಗೆ.
ನೆನಪಿಲ್ಲ ನಿಮ್ಗೆ?
ಪಾಯಿಂಟ್ ಹಾಕಿದ್ದೀರಾ?
ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಶಿವಕುಮಾರ್ ಕಲಬುರ್ಗಿ. ಒಬ್ರು ನಾಗಯ್ಯ ಮುಂಡರಗಿ, ಅವರು ಗದಗ ಜಿಲ್ಲೆಯವರು. ಇನ್ನೊಬ್ರು ಶಿವಕುಮಾರ್ ಮುಂಡರಗಿ, ಅವರು ಕಲಬುರ್ಗಿ, ಅವರು ಬಿಜಾಪುರ ಅಥವಾ ವಿಜಯಪುರ ಜಿಲ್ಲೆಯವರು. ಈಗ ಅವರಿಬ್ಬರು ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ. ಅದನ್ನೇ ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ, ದಯಮಾಡಿ ಇನ್ಮೇಲೆ ಘೋಷಣೆ ಕೂಗಬೇಡಿ ಅಂತೇಳಿ. ಅಹೋರಾತ್ರಿ ಮಂತ್ರಿಗಳು ನಮ್ಗೆ ಏನು ಕೊಡ್ತಾರೋ, ಅವರು ಪ್ರಸ್ತಾವನೆ ಇದೆ ಅಲ್ಲಿ ಕೊಡ್ತೀವಿ, ಕೊಡುವುದಿಲ್ಲ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಹೇಳಿ, ನಾವು ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡಿ ಹೋಗ್ತೇವೆ. ಇದು ಅಂತಿಮ ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಸರ್. ಅಹೋರಾತ್ರಿ ನಾವಿಲ್ಲೇ ಇರ್ತೇವೆ. ಮಂತ್ರಿಗಳು ಏನ್ ರವಾನೆ ಮಾಡ್ತಾರೋ ಸುದ್ದಿನ ರವಾನೆ ಮಾಡಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಿ ಸಿ ಶಿವಪ್ಪ, ರಾಜ್ಯ ಒಕ್ಕೂಟದ ಅಧ್ಯಕ್ಷರು.